ನಾನು ಭೀಮಾ ಸಿನಿಮಾಲಿ ಇದೇ ಡ್ರಗ್ದು ಒಂದು ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿದೆ. ಲವ್ ರೆಡ್ಡಿ ಸಿನಿಮಾ ಅಲ್ಲಿ ಡ್ರಗ್ಗಿನ್ನ ಭಯಂಕರವಾಗಿರೋದು ಲವ್, ಅದ್ರ ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿರೋ, ಅದಕ್ಕೆ ಈ ಸಿನಿಮಾ ನೋಡಿ ನಾನು ಹೇಳ್ತೀನಿ.
Wow, wow. ನಿಜವಾಗ್ಲೂ I think this is peaks of no everything. ಎಲ್ಲರೂ ಹೇಳಿರೋದಕ್ಕಿಂತ ಇದು ಪೀಕ್ ರೀಸನ್.
ನೀವ್ ಹೇಳಿ ಯಾಕೆ ಸಿನಿಮಾ ನೋಡ್ಬೇಕು ಅಂತ?
ಸರ್,
ಪ್ರೊಡ್ಯೂಸ್ ಮಾಡಿದೀನಿ ಅದಕ್ಕೆ ನೋಡ್ಬೇಕು.
ದುಡ್ಡು ಹಾಕಿದೀವಿ ಸರ್.
ಬಿಗಿನಿಂಗ್ ಒಂದು ಲೈನೇ ಇರುತ್ತೆ ಅಷ್ಟೇ ಸಿನಿಮಾದೊಂದು. ಪ್ರೀತಿನ ಹುಡುಗಿಗೆ ಪ್ರಪೋಸ್ ಮಾಡೋದೇ ಸಿನಿಮಾ ಕಂಪ್ಲೀಟ್ಲಿ ನನ್ನ ಪ್ರಕಾರ ಈ ಸಿನಿಮಾ ಅಂದರೆ. ಬಟ್ ಬಿಗಿನಿಂಗ್ ಇಂದ ಕೊನೆವರೆಗೂ ನಮ್ಮ ಡೈರೆಕ್ಟರ್ ಆ ಸ್ಟೋರಿ ಲೈನ್ ಕರ್ಕೊಂಡು ಹೋಗಿ ತಗೊಂಡು ಹೋಗ್ಬಿಟ್ಟು ಕೊನೆವರೆಗೂ ತಗೊಂಡು ಬರ್ತಾರೆ ಅವರು. ಅವೇ the complete ಆಗಿ ತೊಗೊಂಡೋದು express of love. Love Reddy ಅಂದರೆ ಎಕ್ಸ್ಪ್ರೆಸ್ ಆಫ್ ಲವ್ ಅಷ್ಟೇ. ಅವ್ನು ಕೊನೆಯಲ್ಲಿ ಕೊನೆ ಸೀನ್ವರೆಗೂ ತಗೊಂಡು ಬಂದು ಎಡ್ಜ್ವರೆಗೂ ಕೊಂಡಿಸ್ಕೊಂಡು ಅಳಿಸ್ತಾನಲ್ಲ, ಆ ಸೀನ ನೋಡ್ಲೇಬೇಕಂತ ಕೊನೆವರೆಗೂ ಕುತ್ಕೋತಾರೆ.
ನನಗೆ ಒಂದು ಕಾರ್ನರ್ ಅನ್ನಿಸ್ತು, ನಾನು ಯಾಕೆ ಈ ಲವ್ ರೆಡ್ಡಿ ಕ್ಯಾರೆಕ್ಟರ್ ಮಾಡಬಾರ್ದು ಅನ್ನಿಸ್ತು.
ಅಯ್ಯೋ,
ವಾ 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 ವಾ, ನಾನು ಅದೃಷ್ಟವಂತ ಹಾಗಾದ್ರೆ.
ನಿಜವಾಗ್ಲೂ ಅವಾಗ ಒಂದಂತೂ ಸತ್ಯ, ಇವ್ರು ಜೀವಂತವಾಗಿ ಬಿಡ್ತಾ ಇರಲಿಲ್ಲ.
ಅವ್ರು ನೋಡಿದ್ಬಿಟ್ಟು ಆಮೇಲೆ
ನಾನು ಓಡ್ ನಾನು ನಡ್ಕೊಂಬರೋ ಫೋರ್ಸ್ ಸತ್ತೋಗ್ಬಿಟ್ರು ಅವರು. ನನ್ಗೆ ಆ ಹ್ಯೂಮರ್ ಎಲ್ಲ ಇಷ್ಟ ಗೊತ್ತಾ. ಅಂದ್ರೆ ಇದು ಇದು ಫೋನಲ್ಲಿ ಬಂದಿದ್ದ ಫೋಟೋ ಒಂದು, ಅಲ್ಯಾರೋ ಒಬ್ರು ಬೇಕಪ್ಪ ಇದು, ಈ ಥರದ್ದೆಲ್ಲ ಸಖತ್ ಖುಷಿ ಆಯಿತು. ಆಮೇಲೆ ಸ್ಪೆಷಲಿ ನೀವು ಬಸ್ ಸ್ಟಾಪಲ್ಲೇ ಕೂತಿದ್ದಾಗ, ಸ್ಪೆಷಲಿ ಲವ್ ಮಾಡೋರು ಹುಡುಗ ಮತ್ತು ಹುಡುಗಿ ವಾರಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಮನೆಯಲ್ಲಿ ಉಪವಾಸ ಮಾಡು ಷಷ್ಠಿ ಅಂದ್ರೆ ಮಾಡಲ್ಲ.
ನಿಜ ಸರ್.
ಲವ್ ಡಿಸಪಾಯಿಂಟ್ ಆಗೋದ್ರೆ ಊಟನೇ ಮಾಡಲ್ಲ, ಯಾರು ಎಲ್ಲಿರ್ತೀವಿ ಅನ್ನೋ ಜ್ಞಾನ ಇರಲ್ಲ.
ಹೌದು
ಹಂಗೆ ಪ್ರೀತಿ ಮಾಡೋ ಹುಡುಗ ಬೆಳಿಗ್ಗೆಯಿಂದ ಸಂಜೆವರೆಗೂ ಪಾಪ ಬಸ್ ಸ್ಟಾಪ್ನಲ್ಲೇ ಇದ್ದ ಅಂತ ನೀವು ಮತ್ತೆ ಬಸ್ ಇಳಿದು ಬಂದು ಮಾತಾಡ್ಬಿಟ್ಟು ಹಿಂಗೆ ಹೋಗೋ ಎರಡು ಮಾತಾಡ್ಬಿಟ್ಟು ಹೋಗ್ತೀರ.
ಹೌದು
ಆವಾಗ ಸಿಕ್ಕಾಪಟ್ಟೆ ಆಂಟಾಗತ್ತದೆ, ಏ ಏನಯ್ಯ ಹಿಂಗಿರುತ್ತಲ್ಲಮ್ಮ ಪ್ಯೂರ್ ಹಾರ್ಟೆಡ್ಡು. ಇದೆಲ್ಲ ಒಂದು ಕಡೆ ಪ್ರೀತಿ ಮಾಡೋವಳು ತಾಯಿಯಾಗಿ, ಪ್ರೀತಿಸೋನು ತಾಯಿ ಆಗ್ತಾನೆ, ಅವಳು ತಾ ಪ್ರೀತಿಸೋನು ತಾಯಿ ಮನಸ್ಸಲ್ಲಿ ನೀನು ಚೆನ್ನಾಗಿರು, ಬಟ್ ನಾನು ಇಷ್ಟ ಅಂತಾನೆ.
ಹೌದು.
ಬಟ್ ಪ್ರೀತಿಸೋಳು ನೀನು ನನಗೆ ಇಷ್ಟ, ನಾನು ನಿಂಗೆ ತಾಯಿ ಆಗಿರ್ತೀನಿ ಕೊನೆವರೆಗೂ, ಬಿಡು ಹಂಗೆ ಬದುಕೋಣ ಅನ್ನೋದನ್ನ ಬೇರೆ ರೀತಿ ಬೇರೆ ರೂಪದಲ್ಲಿ ಹೇಳ್ತೀರಾ. ವೈ ಸಿನಿಮಾ ಯಾಕೆ ನೋಡ್ಬೇಕು ನೀವು ಹೇಳ್ತೀರಪ್ಪ?
ಸರ್, ಸಿನಿಮಾ ಯಾಕೆ ನೋಡ್ಬೇಕಂದ್ರೆ ಇದು ಲವ್ ಸ್ಟೋರಿ, ಲವ್ ರೆಡ್ಡಿ ಅಲ್ವಾ?
ಅದು ಗೊತ್ತು.
ಇಲ್ಲಿ ಈಗಿನ ಈಗ ಬರ್ತಿರೋ ಲವ್ ಸ್ಟೋರಿಗಳಲ್ಲಿ ಅಡಲ್ಟ್ ಕಂಟೆಂಟ್ ಇರ್ತದೆ, ಫ್ಯಾಮಿಲಿ ಸಮೇತ ನೋಡುವಂಥ ಲವ್ ಸ್ಟೋರಿಗಳು ತುಂಬಾ ಕಮ್ಮಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಸೊ ಇದು ಫ್ಯಾಮಿಲಿ ಸಮೇತ ಹೋಗಿ ನೋಡುವಂಥ ಸಿನಿಮಾ.
ಎಸ್. ಆ ವಿಷಯದಲ್ಲಿ ಯಾಕೆ ನಿಮ್ಮ ಪ್ರೊಡ್ಯೂಸರ್ಸ್ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀನಿ ಅಂದರೆ, ಎಲ್ಲೂ ಈಗ ಸಿನಿಮಾ ಅಂದರೆ ಏನು ಮಾಡ್ತಾರೆ, ಗಾಂಧಿನಗರದಲ್ಲಿ ಹೀರೋ ಯಾರು ಹೀರೋಯಿನ್ ಯಾರು, ಅವಳನ್ನ ಹೆಸರಿ ತೋರ್ಸೋಣ, ಇವನ ಹೆಸರಿ ಓಡಿಸೋಣ, ಅವಳನ್ನ ಏನೇನು ಮಾಡಿದ್ರೆ ಜನ ನೋಡ್ತಾರೆ, ಇವ್ನ ಏನೇನು ಮಾಡಿದ್ರೆ ಜನ ನೋಡ್ತಾರೆ ಅಂತ ಮಾಡ್ತಾರೆ. ನೀವು ಹಂಗೆ ಮಾಡಲಿಲ್ಲ. ಏ ಒಂದು ಒಂದು ಫ್ಯಾಮಿಲಿ ನೋಡುವಂಥ ಸಿನಿಮಾ ಮಾಡೋಣ, ಎಲ್ರಿಗೂ ಟಚ್ ಆಗಲಿ ಅಂತ. ಆ ವಿಷಯಕ್ಕೆ ನಿಮ್ಮ ಪ್ರೊಡ್ಯೂಸರ್ಸ್ನ ನಾನು ತುಂಬ ಖುಷಿಪಟ್ಟಿದ್ದು.
ನಮ್ಮ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.